ಮಗ ಜೋಕುಮಾರ.
ದಿನಕ ಪಟ್ಟವ ತಿರುಗಿದ ಜಿಗಣ ದೇವಿ ನಿನ್ನ ಮಗ.
ಜಿಗಣ ದೇವಿ ನಿನ್ನ ಮಗ ಕಮರಾಗ ಕೊಟ್ಟಾರ ಏಳ ದಿನಗಳ ಜೋಕುಮಾರ.
ದೇವಿ ನಿನ್ನ ಮಗ ಕಮರಾಗ ಕೊಟ್ಟಾರ ಏಳ ದಿನಗಳ.
ಉದ್ಯೋಗಡ್ ಗೋಸ ಬಾಸ್ಗಿ ಪಲಕಾಣೆ ಲಗೇಡು ಕುಮರ ಉಣ ಬಂದ ಜೋಕುಮಾರ.
ಕಮರ ಉಣ ಬಂದ ನಮ್ಮ ದೇವಿ ಸುಗ್ಗಿಯಾಗ ಮಗನ ಆಡದ.
ಹರಕ್ನಲ್ಲ ನನ್ ಮಗ ತಿರುಕ್ನಲ್ಲ ನನ್ನ ಮಗ ವರ್ಷಕ ಒಮ್ಮೆ ಬರನವ್ವ ಜೋಕುಮಾರ.
ತಿರುಕ್ನಲ್ಲ ನನ್ನ ಮಗ ವರ್ಷಕ ಒಮ್ಮೆ ಬರನವ್ವ.
ವರ್ಷಕ ಒಮ್ಮೆ ಬರನವ್ವ ನನ್ನ ಮಗ ವರ್ಷಗಳವ್ವ ಪಡಿಜಾಳ ಜೋಕುಮಾರ.
ಬರನವ್ವ ನನ್ನ ಮಗ ವರ್ಷಗವ್ವ ಪಡಿಜಾಳ.
ಶೆಟ್ಟರೆಲ್ಲ ಕಟ್ಟಿ ಮೇಲೆ ಕುತಗೊಂಡ ನೇತ್ರೆ ಕೊಮರನ ಬೆಸಗೊಂಡ ಜೋಕುಮಾರ.
ಮೇಲೆ ಕುತ್ಕೊಂಡು ನಿತ್ರಿ ನನ್ನ ಕೊಮರನ ಬೆಸಗಂದ.
ನೇತ್ರಿಯ ಕೊಮರನ ಬೆಸಗೊಂಡ ಕೇಳಿದರ ಉತ್ತರ ಮಳೆಯ ಗಣವಂದ ಜೋಕುಮಾರ.
ಕೊಮರನ ಬೆಸಗಂದ ಕೇಳಿದರ ಉತ್ತರಿ ಮಳೆಯ ಬರವಂದ.
ಜಳದ ಬಾನ ಮಾವಿನ ಓಳವ್ವ ನಿಡವ ನನ್ನ ಕೊಮರಾಗ ಜೋಕುಮಾರ.
ಮಾನ ಮಾವಿನ ಒಳವ ನೀಡವ ನನ್ನ ಕೊಮರಾಗ.
ನಿಡವ ನನ್ನ ಕೊಮರಾಗ ನನ್ನ ಕೊಮರ ಓದಲಿಯ ತರುವವನೇ
ನೀಡವ ನನ್ನ ಕೊಮರಾಗ ನನ್ನ ಕೊಮರ ಹೋದಲ್ಲಿ ಮಳೆಯ ತರುವನೇ.
ಅಕ್ಕಿಯ ಬಾಣ ಉಪ್ಪಿನ ಓಳವ್ವ ನಿಡ ಕೊಮರಾಗ ಜೋಕುಮಾರ.
ಬಾನ ಉಪ್ಪಿನ ಒಳವ ನೀಡವ ನನ್ನ ಕೊಮರಾಗ.
ನಿಡವ ನನ್ನ ಕೊಮರಾಗ ನನ್ನ ಕೊಮರ ಓದಲ್ಲಿ ಮಳೆಯ ತರುವನೇ.
ನೀಡವ ನನ್ನ ಕೊಮರಾಗ ನನ್ನ ಕೊಮರ ಹೋದಲ್ಲಿ ಮಳೆಯ
ಉಣಿಗೆ ಬಂದವ ನಮ್ಮ ದೇವಿ ಕಂದನ ಕೈಯಲೊಳದಿಯ ಜೋಕುಮಾರ.
ಉಣಿಗೆ ಬಂದವ ನಮ್ಮ ದೇವಿ ಕಂದನ ಕೈಯಲಳದಿಯ.
ಕೈಯಲೊಳದಿಯ ಇಡಕಂಡ ಬಂದಳ ಸಮಯ ಮೆರೆಸುತ್ತ ಜೋಕುಮಾರ.
ಕೈಯಲಳದಿಯ ಎಡಕಂದ ಬಂದಳ.